ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ನೋಡಿ ನೋಡಿರ್ಬೋದು ಈ ನಟಿಯನ್ನು ನೀವು ನಮ್ಮ ಕನ್ನಡ ಸಿನಿಮಾದಲ್ಲಂತೂ ಜಾಕಿ ಸಿನಿಮಾದಲ್ಲಂತೂ ತುಂಬ ಫೇಮಸ್ಸು. ವಿಷ್ಣುವರ್ಧನ ಅಂತ ಸಿನಿಮಾ ನೀವು ನೋಡಿರ್ತೀರ, ಸುದೀಪ್ ಸರ್ ನಟಿಸಿರ್ತಕ್ಕಂಥ ವಿಷ್ಣುವರ್ಧನ ಸಿನಿಮಾದಲ್ಲೂ ಕೂಡ ತುಂಬ ಫೇಮಸ್ಸು. ಲೆಕ್ಕ ಹೇಳ್ಬೇಕಂತಂದರೆ ಇವರು ಮೂಲತಃ ಕೇರಳ ನಟಿ, ಆದರೂ ಕೂಡ ನಮ್ಮ ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಯಾವ ಯಾವ ಸಿನಿಮಾಗಳನ್ನ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಯಾವ ಇಸ್ವಿಯಲ್ಲಿ ಮಾಡಿದ್ದಾರೆ, ಮತ್ತೆ ಮತ್ತೆ ಏನಾಗಿತ್ತು ಇವ್ರಿಗೆ ಹಿಂದೆ ಎಲ್ಲ, ಯಾವುದೇ ಒಂದು ಯಾವುದೋ ಒಂದು ಹಿಂದೆ ಒಂದು ಐದು ವರ್ಷಗಳ ಹಿಂದೆ ಆಘಾತ ಆಗಿತ್ತು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅಪಘಾತ ಕೂಡ ಆಗಿತ್ತಂತೆ. ಏನೇನಾಗಿತ್ತು ಅಂತದ್ದು ಒಂದು ಕಹಿ ಘಟನೆಗಳೇನಿದೆ, ಸಿಹಿ ಘಟನೆಗಳೇನಿದೆ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ ಮಸ್ಟೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾಕೆಂದರೆ ಸದಾ ಹೀಗೆ ನೋಡೋದ್ರಿಂದ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರು ನೋಡಿ, ಜಾಕಿ ಸಿನಿಮಾದ ನಟಿ, ಫೇಮಸ್ ನಟಿಯವರು ನೋಡಿ. ಜಾಕಿ ಅಂತೂ ಇಟ್ಟಾದ್ಮೇಲೆ ಅಪ್ಪು ಸರ್ ಒಂದು ಮೂವಿ ನೀವು ನೋಡಿರ್ಬೋದು, ಜಾಕಿ ಸಿನಿಮಾ. ಆ ಪಿಕ್ಚರ್ ಅಂತೂ ಇಟ್ಟಾದ್ಮೇಲೆ ಸಿನಿಮಾಗಳ ಆಫರ್ಗಳ ಸುರಿಮಳೆ ನಮ್ಮ ಕನ್ನಡ ಇಂಡಸ್ಟ್ರಿಲಂತೂ ತುಂಬ ಬೆಳೀತಾರೆ ಇವರು, ದೊಡ್ಡ ದೊಡ್ಡ ಸಿನಿಮಾಗಳಂತೂ ಬೆಳೀತಾರೆ. ನೋಡಿ, ಇಟ್ಟು ಸಿನಿಮಾಗಳಲ್ಲಿ ಮಿಂಚಿರುವ ನಟಿ ಭಾವನಾ ಮೆನನ್ ಅವರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಆಘಾತ ಆಗಿತ್ತು. ಏನಂತಂದರೆ ಒಂದು ಐದು ವರ್ಷಗಳ ಹಿಂದೆ ನಟಿ ಭಾವನಾ ಮೆನನ್ಗೆ ಕಹಿ ಅನುಭವ ಅನುಭವ ಉಂಟಾಗಿತ್ತಂತೆ ಅದಕ್ಕೂ ಮುಂಚೆ. ಯಾಕೆ ಅಂತಂದರೆ ಇದೀಗ ಒಂದು ಅದೇ ಕರಾಳ ಘಟನೆ ಕೂಡ ಕುರಿತಾಗಿ ನಟಿ ಭಾವನಾ ಮೆನನ್ ತಮ್ಮ ಒಂದು ಮನದಾಳದ ಮಾತುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ರು. ನೋಡಿ, ನನಗೆ ಈ ರೀತಿ ಒಂದು ಅನುಭವ ಆಗಿದೆ. ಯಾಕೆಂದರೆ ಲಾಸ್ಟ್ ಟೈಮಲ್ಲಿ ಕೂಡ ವಿಡಿಯೋ ಮಾಡಿದ್ದೆ ಇದ್ರ ಬಗ್ಗೆ, ಏನಾಗಿತ್ತು ನಟಿಗೆ, ಮತ್ತು ನಟಿಯನ್ನು ಕಿಡ್ನಾಪ್ ಯಾರ್ಯಾರು ಮಾಡಿದ್ರು, ಎಷ್ಟು ಜನ ಅದರಲ್ಲಿ ಪಾಲ್ಗೊಂಡಿದ್ರು, ಏನೇನಾಗಿತ್ತು, ಆ ನಟಿನ ಕಿಡ್ನಾಪ್ ಮಾಡಬೇಕಾದ್ರೆ ಯಾರೋ ಒಬ್ರು ಕೈವಾಡ ಇತ್ತು, ಮತ್ತು ನನ್ನನ್ನು ತುಳಿಯೋಕ್ಕೆ ಯಾರು ಈ ರೀತಿ ಮಾಡಿದ್ದು ಒಂದು ಕೂಡ ಅವರು ಕೂಡ ಹೇಳ್ಕೊಂಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ದೆಲ್ಲ ನಾನು ಫುಲ್ಲು ಡೀಟೇಲ್ಸಾಗಿ ಹೇಳಿದೆ. ಇನ್ನು ಸ್ವಲ್ಪ ಹೇಳ್ತೀನಿ ನೋಡಿ, ಯಾರಾದರೂ ದಯವಿಟ್ಟು ಹೊಸದಾಗಿ ನೋಡ್ತಾ ಇರ್ತೀರ ಚಾನಲ್ನ, ಅದಕ್ಕೆ ಅಂಥವ್ರು ಕೂಡ ಹೇಳ್ತೀನಿ. ಯಾಕೆಂದರೆ ಹಿಂದೆ ಆ ನಟಿಯನ್ನು ಕಿಡ್ನಾಪ್ ಮಾಡಿದ್ದು ಅಲ್ಲದೆ ರೇಪ್ ಆ್ಯಂಡ್ ಮರ್ಡರ್, ರೇ ಮರ್ಡರ್ ಅಲ್ಲ, rape and rape and murder attempt ಕೂಡ ಮಾಡಿತ್ತು, ಕೇಸ್ ಹಾಕಿದ್ರು. ಬಟ್ ಆದರೆ ಈ ನಟಿ ಈ ನಟಿಗೆ ಒಂದು ಕಿರುಕುಳ, ಲೈಂಗಿಕ ಕಿರುಕುಳ ಕೊಟ್ಟು ಒಂದೂವರೆ ದುಡ್ಡು ಕೊಡಬೇಕು ಒಂದು, ಅಂದರೆ ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ದುಡ್ಡು ಕೊಡಬೇಕು ಅಂತ ಕೂಡ ತುಂಬ ಟಾರ್ಚರ್ ಕೊಟ್ಟಿದ್ರು. ಅಂದರೆ ಒಂದು ಕಾರಲ್ಲಿ ಬರ್ತಿರ್ಬೇಕಾದ್ರೆ ಕಿಡ್ನಾಪ್ ಮಾಡಿ. ಯಾಕೆಂದರೆ ನೋಡಿ, ಇಂಥ ಒಂದು ಘಟನೆಗಳು ಒಬ್ಬ ನಟಿ ಮೇಲೆ, ಅದರಲ್ಲೂ ನಮ್ಮ ಭಾರತದ ನಟಿ, ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ ನಟಿ ಮೇಲೂ ಈ ಥರ ದೌರ್ಜನ್ಯಗಳು ನಡೀತವೆ ಅಂದರೆ ನೀವು ನೋಡಿ ಎಂತೆಂಥ ಕಾಲದಲ್ಲಿ ಸಿನಿಮಾಗಳನ್ನ ಮಾಡಿರ್ತಾರೆ, ಅವ್ರಿಗೂ ಎಷ್ಟೆಷ್ಟು ಸೆಕ್ಯೂರಿಟಿಗಳು ಇರ್ತಾರೆ. ಕೆಲವರೆಲ್ಲ ನಾವು ಏನೇನೋ ಬಾಡಿ ಗಾರ್ಡ್ಗೆ ಇಟ್ಕೊಂಡಿರ್ತೀವಿ ಅಂತ ಅಂದ್ಕೊಂಡಿರ್ತೀವಿ. ಕೆಲವರು ನಮ್ಮ ಈಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಆಗ್ಬೋದು, ರಾಕಿಂಗ್ ಸ್ಟಾರ್ ಯಶ್ ಆಗ್ಬೋದು, ಗೋಲ್ಡನ್ ಸ್ಟಾರ್ ಗಣೇಶ್ ಆಗ್ಬೋದು, ಇವರೆಲ್ಲ ನೋಡಿ ಒಬ್ಬೊಬ್ಬರು ಬಾಡಿ ಗಾರ್ಡಾರು ಇಟ್ಕೊಂಡಿರ್ತಾರೆ ಅವರ ಒಂದು ಸೇಫ್ಟಿಗೋಸ್ಕರ. ಈ ನಟಿಯರಂತೂ ಯಾವ ಒಂದು ಸೇಫ್ಟಿಗೋಸ್ಕರ ಯಾವ ಬಾಡಿ ಗಾರ್ಡ್ ಇಟ್ಕೊಂಡಿಲ್ಲ, ಎಂಥದ್ದು ಇಲ್ಲ ನೋಡಿ. ಆದರೂ ಕೂಡ ನಟಿ ಭಾವನಾ ಮೆನನ್ ವೈಯಕ್ತಿಕ ಬದುಕನ್ನು ಬದಲಿಸಿತ್ತು ಆ ಟೈಮಲ್ಲಿ. ಏನಂತಂದರೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆಗಿನ ಒಂದು ರೋಮಿಯೋ ಅನ್ನೋ ಸಿನಿಮಾ ನೋಡಿ. ಇವರು ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದೇ ತಡ ಆಫರ್ಗಳ ಸುರಿಮಳೆ ಚೆನ್ನಾಗಿತ್ತು. ಯಾಕೆ ಅಂತಂದರೆ ನಮ್ಮ ಕನ್ನಡದಲ್ಲಿ ತುಂಬ ಅಂದವಾಗಿರೋ ನಟಿ ಅಂತ ಕೂಡ ಹೇಳ್ಬೋದು. ನೋಡಿ, ವಿಕ್ಟಿಮ್ ಆಗಿರೋದ್ರಿಂದ ಅಲ್ಲಿಂದ ವಿಕ್ಟಿಮ್ ಮುಂದೆ ಹಿಡಿದು ಒಂದು ಸಣ್ಣ ವೈರವೇರ್ ಆಗುವವರೆಗೂ ಕೂಡ ನನಗಿದು ಇದು ಸುಲಭದ ಒಂದು ಪ್ರಯಾಣ ಆಗಿರಲಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ರು. ಈ ಐದು ವರ್ಷಗಳಲ್ಲಿ ನನ್ನ ಮೇಲೆ ಆಗಿರುವ ಒಂದು ದಾಳಿಯಿಂದ ನನ್ನ ಹೆಸರು ಹಾಗೂ ಗುರುತನ್ನು ತುಂಬ ಮುಚ್ಚಿಡಲಾಗಿದೆ. ನನ್ನ ಹೆಸರು ಹಾಳು ಮಾಡಬೇಕು ಅಂತ ಈ ರೀತಿ ಮಾಡ್ಲಾ ಸಂಚನ್ನು ಮಾಡ್ತಾ ಇದ್ದಾರೆ. ನೋಡಿ, ನಾನು ಯಾವುದೇ ಅಪರಾಧ ಮಾಡಿಲ್ಲ. ಎಷ್ಟೆಷ್ಟೋ ಕೇಳ್ಕೊಂಡಿದ್ದಾರೆ, ಕೋರ್ಟ್ಗೆಲ್ಲ ಹೋಗಿದ್ದಾರೆ. ನಾನು ಯಾವುದೇ ರೀತಿ ಅಪ ಅಪರಾಧ ಕೂಡ ಕೂಡ ಮಾಡಿಲ್ಲ. ಆದರೂ ಕೂಡ ನನ್ನನ್ನು ಅವಮಾನಿಸುವ ಒಂದು, ಮೌನಗೊಳಿಸುವ ಒಂದು, ಪ್ರತ್ಯೇಕಿಸುವ ಅನೇಕ ಪ್ರಯತ್ನಗಳು ಕೂಡ ನಡೀತಾ ಇದೆ. ಆದರೆ ಅಂತಹ ಸಮಯದಲ್ಲಿ ನನ್ನ ಧ್ವನಿಗೆ ಬೆಂಬಲ ನೀಡಲು ಮುಂದಾದ ಕೆಲವರನ್ನು ನಾನು ತುಂಬ ಕೇಳ್ಕೊಂಡಿದ್ದೇನೆ. ಈಗ ಅನೇಕ ಧ್ವನಿಗಳು ಮತ್ತು ನನ್ನ ಪರವ ನನ್ನ ಪರವಾಗಿ ಕೂಡ ಮಾತನಾಡೋದನ್ನು ಕೇಳಿದಾಗ ನಾನು ನ್ಯಾಯಕ್ಕಾಗಿ ಈ ಹೋರಾಟದಲ್ಲಿ ಒಂಟಿಯಾಗಿಲ್ಲ ಅಂತ ಕೂಡ ತುಂಬ ಹೇಳ್ಕೊಂಡಿದ್ರು. ಯಾಕೆಂತಂದರೆ ನೋಡಿ, ಆ ನಟಿಗೆ ನ್ಯಾಯ ಸಿಗಬೇಕು ಅಂತಂದರೆ ಯಾರೂ ಕೂಡ ಮುಂದೆ ಬರಲಿಲ್ಲ. ನೋಡಿ, ಪುನೀತ್ ಅನ್ನೋ ಜಾಕಿ ಸಿನಿಮಾದಲ್ಲಿ ನೀವು ನೋಡಿರ್ಬೋದು, ಸಿನಿಮಾ ಹೀರೋಯಿನ್ ಆಗಿ ಮೇಲ್ ಬಂದಿದ್ದಕ್ಕೆ ಕಿಡಿಗೇಡಿಗಳ ಕಣ್ಣಿತ್ತಂತೆ. ಆದರೆ ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇಷ್ಟು ಬೆಳೆದ್ರು ಅಂತಂದು ಅಂತ ಅಂದ್ಬಿಟ್ಟು ಅವ್ರಿಗೆ ಕೇರಳದ ಮಲಯಾಳಿ ಮಲಯಾಳಂ ಕಿಡಿಗೇಡಿಗಳ ಕಣ್ಣಿತ್ತಂತೆ. ಅದು ನಮ್ಮ ಕನ್ನಡದವ್ರನ್ನ ನಟರ ಕಣ್ಣು, ನಿರ್ದೇಶಕರ ಕಣ್ಣು, ಕೆಲವು ನಿರ್ಮಾಪಕರ ಕಣ್ಣು ಗೊತ್ತಿಲ್ಲ, ಮಲಯಾಳಂ ಕಿಡಿಗೇಡಿಗಳ ಕಣ್ಣು ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡಿ, ನ್ಯಾಯ ಅಂತಕ್ಕಂಥದ್ದು ಮೇಲುಗೈ ಸಾಧಿಸಬೇಕಂದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಂತೆ ಮಾಡಬೇಕು ಅಂತ ಕೂಡ, ಇನ್ನೊಂದು ಯಾರು ಇಂಥ ಅಗ್ನಿ ಪರೀಕ್ಷೆಗೆ ಒಳಗಾಗದಂತೆ ನೋಡಿಕೊಳ್ಬೇಕು ಅಂತ ಕೂಡ ನ್ಯಾಯಾಲಯ ಹೇಳ್ತಿರುತ್ತೆ. ಆದರೂ ಕೂಡ ತಮ್ಮ ಇನ್ಸ್ಟಾಗ್ರಾಮಲ್ಲಿ ನಟಿ ಭಾವನಾ ಒಂದು ಬರ್ಕೊಂಡಿದ್ರು, ಏನಂತಂದರೆ ನಾನು ಈ ಪ್ರಯಾಣವನ್ನು ಮುಂದುವರಿಸುತ್ತೇನೆ, ಇಲ್ಲಿಗೆ ಬಿಡಲ್ಲ ಅಂತ ಕೂಡ ಹೇಳ್ಕೊಂಡಿದ್ರು. ನನ್ನೊಂದಿಗೆ ನಿಂತಿರುವ ಎಲ್ಲರೂ ನಮ್ಮ ನಿಮ್ಮ ನಿಮ್ಮ ಪ್ರೀತಿಗೆ ತುಂಬ ಧನ್ಯವಾದ ಸಲ್ಲಿಸ್ತೀನಿ. ಆದರೆ ದಯವಿಟ್ಟು ನಾನು ಏನಂತಂದರೆ, ನನ್ನ ಈ ವಿಡಿಯೋ ತುಂಬ ಏನಾದರೂ ಅಕಸ್ಮಾತು ದೊಡ್ಡ ಮಟ್ಟದಲ್ಲಿ ಸದ್ದ ಆಯಿತು, ಲೀಕ್ ಆಯಿತು ಅಂದರೆ ನಾನು ಹೆಂಗೆ ಮುಖ ಎತ್ಕೊ ಓಡಾಡಲಿ? ನೋಡಿ, ನಾನು ಹೇಗೆ ನಟಿಯಾಗಿ ಬದುಕಲಿ ಮುಂದೆ? ನೋಡಿ, ಒಬ್ಬ ನಟ ನಟರ ನಟರಿಗೆ ಅವ್ರಿಗಿರ್ತಕ್ಕಂಥ ಒಂದು ಪರಿಸ್ಥಿತಿ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತಂದರೆ, ಎಷ್ಟೋ ಜನ ಅವರು ಅಫಿಷಿಯಲ್ ಆಗಿದ್ದಾರೆ. ಅವರು ತುಂಬ ಈಗ ನೋಡಿ, ಶ್ರೀಮಂತರು ಅಫಿಷಿಯಲ್ ಅಂತ ನಾವೇನು ಕರಿತೀವಿ, ಶ್ರೀಮಂತರು ಅಂತಂದರೆ ಬೇರೆ, ಅಫಿಷಿಯಲ್ ಅಂದರೆ ಬೇರೆ. ಅಫಿಷಿಯಲ್ ಸೆಲೆಬ್ರಿಟಿಗಳು ಅಂತ ನಾವೇನು ಕರಿತೀವಿ, ಅವ್ರು ನೋಡಿ ಒಂದು ಚಿಕ್ಕ ಅವಮಾನ ಆದರೂ ಕೂಡ ಎಷ್ಟೋ ಜನ ಸಹಿಸ್ಕೋತಾರೆ, ಎಷ್ಟೋ ಜನ ಸಹಿಸ್ಕೊಳ್ಳಲ್ಲ. ಈಗ ನೋಡಿ, ಈ ನಟಿಗೂ ಅಷ್ಟೇ, ಒಂದು ಚಿಕ್ಕ ಅವಮಾನ ಅಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ ತುಳಿಯಲು ಪ್ರಯತ್ನ ಮಾಡಿದ್ದಾರೆ ಈ ನಟಿಗ. ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿಲಿ ಮಾತ್ರ ಅಲ್ಲ, ಬೇರೆ ಈಗ ಮಲಯಾಳಂ ಇಂಡಸ್ಟ್ರಿಲಿ ಇದೇ ರೀತಿ ತುಳಿಯೋಕೆ ಟ್ರೈ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ನಮ್ಮ ಕನ್ನಡದಲ್ಲಂತೂ ನೋಡಿ ಎಷ್ಟೆಷ್ಟೋ ನಟಿಗರಿಗೆ ಅವಕಾಶ ಸಿಗುತ್ತೆ, ಕೆಲವರು ಸಿಗಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಈ ನಟಿಯನ್ನು ತುಳಿಯಲು ಪ್ರಯತ್ನ ಮಾಡಿದರು. ಮತ್ತು ನನಗಂತೂ ಒಂದು ಅವಮಾನಿಸಬೇಕು ಅಂತ ಕೂಡ ಒಂದು ತುಂಬ ಪ್ರಯತ್ನ ಮಾಡಿದ್ದಾರೆ ಅಂತ ಕೂಡ ಹೇಳ್ತಿ ಆ ನಟಿ ಕೂಡ ಹೇಳ್ಕೊಂಡಿದ್ದಾರೆ. ನನ್ನನ್ನು ಈ ರೀತಿ ಸಿನಿಮಾ ಇಂಡಸ್ಟ್ರೀಲಿ ತುಂಬ ತೊಂದರೆ ಕೊಟ್ಟು ನನ್ನನ್ನು ಇಲ್ಲಿಂದ ಬ್ಯಾನ್ ಮಾಡಿಸ್ಬೇಕು, ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದನೋ ಇಲ್ಲ ಮಲಯಾಳಂ ಸಿನಿಮಾ ಸಿನಿಮಾ ಇಂಡಸ್ಟ್ರಿನೋ, ಮತ್ತು ನನಗಂತೂ ಆ್ಯಕ್ಟಿಂಗ್ ಚಾನ್ಸಸ್ ಸಿಗಬಾರ್ದು. ನಾನು ಒಬ್ಬ ಸಿನಿಮಾದಲ್ಲಿ ಒಂದು ನಟಿಸಬೇಕು ಅಂತಂದರೆ ಆ್ಯಕ್ಟಿಂಗ್ ಅನ್ನೋ ಚಾನ್ಸ್ ಬೇಡವೇ ಬೇಡ ಅಂತ ಕೂಡ ತೀರ್ಮಾನ ಮಾಡ್ಕೊಬಿಟ್ಟಿದ್ದಾರೆ ನೋಡಿ. ಅಂಥ ಕಿಡಿಗೇಡಿಗಳವರು ಕೆಲವರು ಎಷ್ಟೋ ಜನ ಇರ್ತಾರೆ. ಯಾಕೆ ಅಂತಂದರೆ ಒಬ್ಬರು ಯಾರೋ ಮೇಲೆ ಬಂದು ಬೆಳೀತಾ ಇದ್ದಾರೆ ಅಂದರೆ ಅವ್ರಿಗೆ ಒಂದು ಸ್ವಲ್ಪ ಏನೋ ಅದು ತಡ್ಕೊಳಕ್ಕಾಗಲ್ಲ, ಯಾರೇ ಆಗಲಿ. ಅದು ನೋಡಿ, ಈಗ ನಮ್ಮ ನಟಿ, ಕನ್ನಡ ನಟಿರು ಕೂಡ ಒಂದು ಅವಕಾಶ ಸಿಕ್ತು ಅಂತಂದರೆ ಕೇರಳದವ್ರಿಗೆ ಸಹಿಸೋಕ್ಕಾಗಿಲ್ಲ. ಎಲ್ಲೋ ಕನ್ನಡದಲ್ಲಿ ಬೆಳೀತಾ ಇದ್ದಾರೆ ಇವರು, ಕನ್ನಡದಲ್ಲಿ ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ ಅಂತ ಅನ್ನೋದಕ್ಕೂ ಅವ್ರಿಗೆ ಅವ್ರಿಗೆ ಏನೋ ಒಂದು, ಯಾಕೆ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಯಾರೇ ಒಂದು ಹೆಸರು ಮಾಡಿದ್ರು ಕೂಡ ಅಷ್ಟೇ, ಕೆಲವರು ನೋಡಿ ಸಹಿಸ್ತಾರೆ, ಕೆಲವರು ಸಹಿಸಲ್ಲ. ಕೆಲವರಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು, ದೊಡ್ಡ ಮಟ್ಟದಲ್ಲಿ ಕೂಡ ಹೆಲ್ಪ್ ಮಾಡ್ತಾರೆ. ಅದೆಲ್ಲ ನೀವು ನೋಡ್ತಾ ಇರ್ತೀರ. ಯಾಕೆಂತಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಯೂ ಕೂಡ ಈಗ ಹಾಗೇ ಇದೆ. ಎಷ್ಟೋ ಜನ ಬೆಳೆದವ್ರನ್ನ ನೋಡಿ, ನೀವು ಸಿನಿಮಾ ಇಂಡಸ್ಟ್ರಿಲಿ ನೋಡಿ, ಒಂದೋ ಎರಡೋ ಸಿನಿಮಾ ಮಾಡ್ತಾರೆ, ತಿರ್ಗಾ ಆಮೇಲೆ ಮತ್ತೆ ಹೊರಟೋಗ್ತಾರೆ ಅಷ್ಟೇ. ಸಿನಿಮಾ ಇಂಡಸ್ಟ್ರಿಲಿ ಬೆಳೆಯೋದಕ್ಕೆ ಮುಂದೆ ಬರಲ್ಲ ಅವರು. ಯಾಕೆಂದರೆ ಅಂಥ ಅವಮಾನ ಆಗಿರುತ್ತೆ, ಅಂಥ ಬಿಸ್ನೆಸ್ ಲಾಸ್ ಮಾಡ್ಕೊಂಡಿರ್ತಾರೆ. ನೋಡಿ, ಕೋಟಿ ಕೋಟಿ ದುಡ್ಡನ್ನು ಚೆಲ್ಲಿ ಲಾಸ್ ಮಾಡ್ಕೊಂಡಿರ್ತಕ್ಕಂಥ ಕತೆ ಏನಾಗುತ್ತೆ ಅಂತ. ಅಂದರೆ ನಾವು ಎಲ್ಲಿ ಇಲ್ಲಿ ಈ ಥರ ಎಲ್ಲ ಸಿನಿಮಾ ಇಂಡಸ್ಟ್ರಿಲಿ ನೋಡಬೇಕು ಅಂತಂದರೆ ನೋಡ್ತಿರ್ತಕ್ಕಂಥ ಒಂದು ಪ್ರಚಾರ ಏನಿದೆ ಅದೆಲ್ಲ ದಯವಿಟ್ಟು ಎಷ್ಟೋ ಜನ ಅನ್ಕೊಂಡಿರ್ತೀರ, ಓ ಸಿನಿಮಾದಲ್ಲಿ ಎಷ್ಟೆಷ್ಟೋ ಕೋಟಿ ಲಾಭ ಮಾಡ್ತಾರೆ. ನೋಡಿ, ಕೋಟಿ ಲಾಭ ಮಾಡ್ತಾರೆ, ಕೋಟಿನೂ ಕೂಡ ಕಳ್ಕೊತಾರೆ. ಎಷ್ಟೋ ಎಷ್ಟೋ ಜನ ಕಳ್ಕೊಂಡು ಕೊನೆಗೆ ಆಟೋ ಡ್ರೈವರ್ಗಳಾಗೂ ಕೂಡ ಜೀವನ ಮಾಡ್ತಾ ಇರೋದನ್ನು ನಾವು ಕಣ್ಣಾರೆ ನೋಡ್ಬೋದು. ಕೊನೆಗೆ ಈಗಲೂ ಈಗಲೂ ಕೂಡ ನೋಡಿ, ಈ ನಟಿಯಂತೂ ನಾನು ಮುಖ ಎತ್ಕೊಂಡು ಓಡಾಡೋಕ್ಕೆ ಆಗಲ್ಲ, ನನ್ನಂತೂ ಈ ರೀತಿ ಅವಮಾನಿಸ್ತಾ ಇದ್ದಾರೆ ಪದೇ ಪದೇ. ಈ ಥರ ಅವಮಾನಿಸೋದ್ರಿಂದ ನನಗಂತೂ ಏನು ಸಿಗುತ್ತೆ ನೋಡಿ, ನನಗಂತೂ ಏನು ಸಿಗಲ್ಲ, ಅವ್ರಿಗೇನು ಸಿಗುತ್ತೋ, ನನ್ನಿಂದ ಅವ್ರಿಗೇನು ಸಿಗುತ್ತೋ ಅಂತ ಗೊತ್ತಿಲ್ಲ ಕೂಡ ಅಂತ ಹೇಳ್ಕೊಂಡಿದ್ರು ನೋಡಿ. ಆದರೂ ಕೂಡ ಈ ನಟಿಗೆ ಕೊಟ್ಟಿದ್ದ ಟಾರ್ಚರ್ ಅಷ್ಟಿಷ್ಟಲ್ಲ. ಯಾಕೆಂತಂದರೆ ನಾವೀಗ ನಡೀತಾ ಇರ್ತಕ್ಕಂಥ ಒಂದು ವಿಚಾರ ಹಂಗಿದೆ, ನಾವು ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಚಾರ ಆಗಲಿ, ವಿಚಾರ ಆಗಲಿ, ಏನೇ ಆಗಲಿ, ನಮ್ಮ ಒಂದು ಪ್ರಚಾರದ ಮೇಲೆ ನಮ್ಮ ಒಂದು ನೋಡಿ ಕೊನೆಗೆ ಅದು ಅಲ್ಲದೆ ನಮ್ಮ ಕನ್ನಡದ ನಿರ್ಮಾಪಕರೇ ಕೂಡ ಮದುವೆ ಆಗಿದ್ರು ಈ ನಟಿಯನ್ನು. ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಕನ್ನಡದ ನಿರ್ಮಾಪಕರು ನವೀನ್ ಅಂತ ನೀವು ಕೇಳಿರ್ಬೋದು, ರೋಮಿಯೋ ಸಿನಿಮಾದ ನಿರ್ಮಾಪಕರು, ಅವ್ರನ್ನು ಕೂಡ ಮದುವೆ ಆಗ್ತಾರೆ. ಮದುವೆ ಆಗಿ ಈ ನಟಿಯನ್ನು ನೆಕ್ಸ್ಟು ಕೊನೆಗೆ ಇವ್ರು ನೋಡಿ, ಮದುವೆ ಆದರೂ ಕೂಡ ಇವ್ರ ಮಧ್ಯೆ ಡಿವೋರ್ಸ್ ಆಗಿದೆ ಅಂತ ಕೂಡ ಒಂದು ಸುದ್ದಿಯನ್ನು ಹಬ್ಸಿದ್ರಂತೆ. ಆದರೆ ಮದುವೆ ಆದಮೇಲೆ ಈ ಹುಡುಗಿ ನಟಿ ಭಾವನೆಗೆ ಡಿವೋರ್ಸ್ ಆಗಿಬಿಟ್ಟಿದೆ ಅಲೆ ಅಂತ ಕೂಡ ಸುಳ್ಳು ಸುದ್ದಿಗಳು, ಪ್ರಚಾರಗಳು ನೀವೆಲ್ಲ ಕೂಡ ನೋಡ್ತಾ ಇರ್ಬೋದು, ಸುಳ್ಳು ಸುದ್ದಿಗಳು ಈ ಥರ ಎಲ್ಲ ನೋಡಿ. ಆದರೂ ಕೂಡ ಅದು ಕೂಡ ಇದು ಸುಳ್ಳು ಸುದ್ದಿ ಅಂತ ಕೂಡ ಹೇಳ್ಕೊಂಡಿದ್ರು ಅವರು. ನೋಡಿ, ನಟಿಗೆ ಒಂದಲ್ಲ ಎರಡಲ್ಲ ಕಾಟಗಳು ಎಲ್ಲ ಕೂಡ ಶತವೈರಿಗಳಾಗ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಯಾಕೆ ಅಂತಂದರೆ ಇಲ್ಲಿ ಈಗ ಮಾತ್ರ ಅಲ್ಲ, ಹಿಂದಿನಿಂದನೂ ಕೂಡ ನನಗೆ ಅವಮಾನಿಸ್ಬೇಕು, ಬೆಳಿ ಬೆಳೆಯೋದಕ್ಕೆ ಬಿಡಬಾರ್ದು ಅಂತ ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು. ನನ್ನನ್ನು ನಾನು ಈಗ ಮೌನ ಇರೋ ಇರೋದು ಯಾಕೆ ಅಂತಂದರೆ ನಾನು ಏನು ಮಾಡೋಕ್ಕಾಗ್ತಾ ಇಲ್ಲ, ನಾನೊಬ್ಬ ನಟಿಯಾಗಿ, ನಾನೊಬ್ಬ ಒಂದು ನಾವೇನ ಏನಂತ ಕರಿತೀವಿ ನೋಡಿ, ಹುಡುಗ ನಟಿ, ಹುಡುಗ ನಟ ನಟ ನಟಿ ಅಂತ ಏನು ಕರಿತೀವಿ, ಅದೇ ರೀತಿ ಒಬ್ಬ ನಟಿಯಾಗಿ ನನ್ನ ಮನಸ್ಸಲ್ಲಂತೂ ನಾನು ಎಷ್ಟು ಏನು ಹೇಳಬೇಕು ಅದು ಹೇಳಿದ್ದೀನಿ. ಯಾಕೆ ಅಂತಂದರೆ ಸಿನಿಮಾದಲ್ಲಿ ನಾನು ನಟಿಸೋಕೆ ಅವಕಾಶ ಇದೆ, ಆದರೂ ಕೂಡ ಒಂದು ಒಳ್ಳೆಯ ಹೆಸರಿದೆ, ನಾನು ಅದನ್ನು ಉಳಿಸ್ಕೊಂಡು ಹೋಗ್ತೀನಿ ಅಂತ ಕೂಡ ಮಾತು ಕೊಟ್ಟಿದ್ರು. Thank you.